ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಬರೆಯದಲೇ. ಅರ್ಜುನ ಶ್ರೀಕೃಷ್ಣನ ಆಶೀರ್ವಾದ ತೆಗೆದುಕೊಂಡು, ನಾನು ಬ್ರಾಹ್ಮಣನ ಶಿಶುವನ್ನು ರಕ್ಷಿಸಲಿಕ್ಕೆ ಹೋಗ್ತಾ ಇದ್ದೇನೆ ಕೃಷ್ಣ, ಅನುಮತಿ ಕೊಡು ಅಂತ ಕೇಳ್ತಾನೆ. ಆಗ ಶ್ರೀಕೃಷ್ಣ ಅರ್ಜುನನಿಗೆ ಕೇಳ್ತಾನೆ, ನಿನಗೆ ಬ್ರಾಹ್ಮಣ ಶಿಶುವಿನ ರಕ್ಷಣೆ ಮಾಡುವ ಸಾಮರ್ಥ್ಯ ಇದೆಯಾ ಮತ್ತು ಈ ಕಾರ್ಯದಲ್ಲಿ ಸಮರ್ಥನಾಗ್ತೀಯಾ ಅಂತ ಕೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ನಾಚಿಕೆಯಿಂದ ಕೆಳಮುಖ ಮಾಡಿ ಉಗುರಿನಿಂದ ನೆಲವನ್ನು ಕೆತ್ತಲು ಪ್ರಾರಂಭ ಮಾಡ್ತಾನೆ. ಆಗ ಶ್ರೀಕೃಷ್ಣನು, ಆಯಿತು ಹೋಗಿ ಬಾ, ಅಕಲ್ಪಿತ ಪ್ರಸಂಗ ಬಂದರೆ ನಾನು ನಿನ್ನ ಜೊತೆಗೆ ಬರುವೆ ಎಂದನು ಅಂತ ಹೇಳ್ತಾನೆ. ಅರ್ಜುನನು ಬ್ರಾಹ್ಮಣನ ಜೊತೆಗೆ ಹೊರಟೇನು. ಬ್ರಾಹ್ಮಣನ ಮನೆಯ ಹತ್ತಿರ ಬಂದು ಆ ಸಂಪೂರ್ಣ ಮನೆಯ ಸುತ್ತಲೂ ತನ್ನ ಬಾಣಗಳಿಂದ ಪೂರ್ತಿ ಮನೆಯ ಸುತ್ತಲೂ ಕೋಟೆಯನ್ನು ತಯಾರಿಸ್ತಾನೆ. 8 ದಿಕ್ಕುಗಳಿಂದ ಹಾಗೂ ಮೇಲಿನಿಂದಲೂ ಕೆಳಗಿನಿಂದಲೂ ಯಾರು ಬರದಂತೆ ದಿಗ್ಬಂಧನ ಮಾಡ್ತಾನೆ. ತಾನು ಹೊರಗೆ ಬಂದು ನಿಂತ್ಕೋತಾನೆ. ಅಷ್ಟರಲ್ಲಿ ಬ್ರಾಹ್ಮಣನ ಹೆಂಡತಿಗೆ ಹೆರಿಗೆ ಆಗುತ್ತೆ. ಗಂಡು ಕೂಸು ಹುಟ್ಟತ್ತೆ. ಕೂಸು ಅಳಲು ಪ್ರಾರಂಭ ಮಾಡುತ್ತೆ. ಒಳಗಿನಿಂದ ಬ್ರಾಹ್ಮಣ ಕೂಗಿ ಹೇಳಿದ, ಅರ್ಜುನ, ಪುತ್ರ ಸಂತಾನವಾಗಿದೆ, ಸುರಕ್ಷಿತವಾಗಿದೆ ಅಂತ ಹೇಳ್ತಾನೆ. ಇನ್ನೇನು ಅರ್ಜುನ, ನಾನು ಗೆದ್ದೆ, ನನ್ನ ಪರಾಕ್ರಮ ಸಫಲವಾಯಿತು ಎಂದು ಅನ್ನೋಷ್ಟರಲ್ಲಿ ಆ ಕೂಸು ಮಾಯ ಆಗುತ್ತೆ. ಬ್ರಾಹ್ಮಣ ಕೂಗಿದ, ಅರ್ಜುನ, ಕೂಸು ಮಾಯವಾಯಿತು, ನಿನ್ನ ದಿಗ್ಬಂಧನ ತೆಗೆದು ಹಾಕು. ಅರ್ಜುನನು ದಿಗ್ಬಂಧನ ತೆಗೆದ ಮೇಲೆ ಬ್ರಾಹ್ಮಣನು ಅರ್ಜುನನಿಗೆ ಬಾಯಿಗೆ ಬಂದಂತೆ ಬಯಲು ಪ್ರಾರಂಭ ಮಾಡ್ತಾನೆ. ನಿನ್ನ ಕಡೆಯಿಂದ ಆಗೋದಿಲ್ಲವೆಂದು ಮೊದಲೇ ನನಗೆ ಗೊತ್ತಿತ್ತು. ಮಾತು ಕೊಟ್ಟು ಅದನ್ನು ನೀನು ಸಫಲ ಮಾಡಲಿಲ್ಲ. ನನ್ನ ಆಶೆಯನ್ನು ಭಂಗ ಮಾಡಿದ್ದಿ. ನನ್ನ ಕನಸು ನುಚ್ಚು ನೂರಾಗಿದೆ. ದೊಡ್ಡಸ್ತಿಗೆ ಹೇಳಿಕೊಂಡಿದ್ದೀಯಲ್ಲ, ನಾನು ನಿನ್ನ ಶಿಶುವನ್ನು ರಕ್ಷಿಸದಿದ್ದರೆ ಅಗ್ನಿ ಪ್ರವೇಶ ಮಾಡ್ತೇನೆ ಅಂತ ಹೇಳಿ, ಈಗ ಅಗ್ನಿ ಪ್ರವೇಶ ಮಾಡಿ ತೋರಿಸು ಅಂತ ಬ್ರಾಹ್ಮಣ. ಅರ್ಜುನನು ಕೆಳಮುಖ ಮಾಡಿ ಎಲ್ಲ ಭಯಗಳನ್ನು ಸಹನೆ ಮಾಡ್ಕೋತಾನೆ. ಕೊನೆಗೆ ತಾನು ಮಾಡಿದ ಪ್ರತಿಜ್ಞೆಯಂತೆ ಅಗ್ನಿ ಪ್ರವೇಶ ಮಾಡಲು ಸಿದ್ಧನಾಗ್ತಾನೆ. ಇನ್ನೇನು ಅಗ್ನಿಗೆ ಪ್ರದಕ್ಷಿಣೆ ಮಾಡುತ್ತಿರುವಾಗ ಶ್ರೀಕೃಷ್ಣನು ಪ್ರತ್ಯಕ್ಷನಾಗಿ ಅವನನ್ನು ತಡಿತಾನೆ. ಶ್ರೀಕೃಷ್ಣನು ಸಂಕಲ್ಪ ಮಾಡಿದ ಕ್ಷಣ ಒಂದು ದೊಡ್ಡ ರಥ ಅಲ್ಲಿಗೆ ಬರುತ್ತೆ. ಆ ರಥದಲ್ಲಿ ಅರ್ಜುನನ ಕೂಡಿಸಿಕೊಂಡು ಹಾಗೂ ಬ್ರಾಹ್ಮಣನ ಕೂಡಿಸಿಕೊಂಡು ಉತ್ತರ ದಿಕ್ಕಿಗೆ ಹೊರಡ್ತಾನೆ. ಶ್ರೀಕೃಷ್ಣನು ತಮ್ಮ ಕಡೆಗೆ ಬಂದ ಹಾಗೆ ಸಪ್ತ ಸಮುದ್ರಗಳು ಹಾಗೂ ಸಪ್ತ ಪರ್ವತಗಳು ತಾವಾಗಿಯೇ ಕೈ ಮುಗಿದು ಕೃಷ್ಣನಿಗೆ ದಾರಿ ಬಿಟ್ಟುಕೊಡುತ್ತೆ. ಆನಂತರ ಬ್ರಹ್ಮಾಂಡದ ಹೊರಗಿರುವ ದಟ್ಟವಾದ ಕತ್ತಲು ಪ್ರದೇಶ ಪ್ರಾರಂಭವಾಗುತ್ತೆ. ಶ್ರೀಕೃಷ್ಣ ತನ್ನ ಸುದರ್ಶನ ಚಕ್ರದಿಂದ ಆ ಕತ್ತಲೆಯನ್ನು ಸೀಳಿ ದಾರಿ ಮಾಡಿಕೊಂಡು ತನ್ನ ಅನಂತಾಸನಕ್ಕೆ ಬರ್ತಾನೆ. ಅಮುಕ್ತ ಸ್ಥಾನದಲ್ಲಿ ರಥವನ್ನು ನಿಲ್ಲಿಸಿ ಬ್ರಾಹ್ಮಣ ಮತ್ತು ಅರ್ಜುನನ ಆ ರಥದಲ್ಲಿ ಕುಳಿತುಕೊಳ್ಳಲು ಹೇಳಿ ತಾನು ಮುಕ್ತ ಸ್ಥಾನದಲ್ಲಿ ಪ್ರವೇಶ ಮಾಡ್ತಾನೆ. ಬ್ರಾಹ್ಮಣ ಅರ್ಜುನ ದೂರದಿಂದಲೇ ನೋಡ್ತಾ ಇದ್ದಾರೆ. ಸಾವಿರ ಹೆಡೆಯ ಶೇಷದೇವರ ಮೇಲೆ ಪವಡಿಸಿದ ಪರಮಾತ್ಮನ ರೂಪ ಅದು. ಆ ರೂಪ ಅನಂತ ಸೂರ್ಯಪ್ರಕಾಶವನ್ನು ಮೀರಿತ್ತು. ಮಹಾಲಕ್ಷ್ಮೀ ದೇವಿಯು ಪರಮಾತ್ಮನ ಪಾದಗಳನ್ನು ಒತ್ತುತ್ತಾ ಇದ್ದಾಳೆ. ಹಿಂದಿನ ಕಲ್ಪದಲ್ಲಿ ಮುಕ್ತರಾಗಿರುವಂತಹ ಬ್ರಹ್ಮಾದಿ ಸಕಲ ದೇವತೆಗಳು ಕೈ ಮುಗಿದು ಆ ಶೇಷಶಾಯಿಯನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಪರಮಾತ್ಮ ಉಟ್ಟುಕೊಂಡ ಪೀತಾಂಬರ ಅನಂತ ಚಂದ್ರದ ಪ್ರಕಾಶವನ್ನು ಮೀರಿತ್ತು. ಮಹಾಲಕ್ಷ್ಮಿ ಅಸೀಮಿತ ಪ್ರಕಾಶದಿಂದ ಯುಕ್ತಳಾಗಿದ್ದಳು. ಬ್ರಾಹ್ಮಣನು ಹಾಗೂ ಅರ್ಜುನನು ಆಶ್ಚರ್ಯಚಕಿತರಾಗಿ ಆ ದೃಶ್ಯವನ್ನು ಮೈಮರೆತು ನೋಡ್ತಾ ಇದ್ದಾರೆ. ಅವರು ನೋಡುತ್ತಿರುವಾಗಲೇ ಶ್ರೀಕೃಷ್ಣ ತನ್ನ ಮೂಲ ರೂಪದಲ್ಲಿ ಐಕ್ಯವನ್ನು ಹೊಂದಿದನು. ಪರಮಾತ್ಮನು ತನ್ನ ಮೂಲ ರೂಪದಲ್ಲಿ 2 ಗಳಿಗೆ ಅಂದರೆ ಒಂದು ಮುಹೂರ್ತ ಅಂದರೆ 48 ನಿಮಿಷ, ಅಷ್ಟು ನಿಮಿಷಗಳವರೆಗೆ ಮೂಲ ರೂಪದಲ್ಲೇ ಇದ್ದು ಮತ್ತೆ ಹೊರಗೆ ಬಂದು ಅಮುಕ್ತ ಸ್ಥಾನಕ್ಕೆ ಬಂದು ಅಲ್ಲಿರುವ ನಂದ ಸುನಂದರ ಮೊದಲಾದ 4 ದ್ವಾರಕ ಬಾಲಕರನ್ನು ಶಿಶುರೂಪದಲ್ಲಿ ಪರಿಣಮಿಸಿ ರಥದಲ್ಲಿ ಹತ್ತಿರ ತಂದು, ಈಗೋ ನಿನ್ನ ಮಕ್ಕಳು, ಇವರನ್ನು ತೆಗೆದುಕೋ ಎಂದನು ಎಂದು ಹೇಳಿ ಆ ಬ್ರಾಹ್ಮಣನಿಗೆ ಒಪ್ಪಿಸ್ತಾನೆ. ಆ ನಂದ ಸುನಂದರರೇ ಬ್ರಾಹ್ಮಣ ಮನೆಯಲ್ಲಿ ಹುಟ್ಟಿದ ಕ್ಷಣ ಮಾಯವಾಗ್ತಾ ಇದ್ರು.
ಅವರನ್ನು ಮಾಯ ಮಾಡುವವನು ಶ್ರೀಕೃಷ್ಣ. ನಂದ ಸುನಂದರಿಗೆ ದ್ವಾರಪಾಲಕರ ಜಯವಿಜಯರಂತೆ ಯಾವ ಶಾಪವೂ ಇರಲಿಲ್ಲ. ಖಾಂಡವನದ ದಹನದ ಸಂದರ್ಭದಲ್ಲಿ ನಾನು ಇಂದ್ರನನ್ನೇ ಸೋಲಿಸಿದನು ಎಂಬ ಅಹಂಕಾರ ಅರ್ಜುನನಿಗೆ ಬಂದಿತ್ತು. ಆ ಅಹಂಕಾರವನ್ನು ದೂರ ಮಾಡಲು ಶ್ರೀಕೃಷ್ಣನೇ ಬ್ರಾಹ್ಮಣನ ಮಕ್ಕಳನ್ನು ಮಾಯ ಮಾಡುವ ಈ ದೊಡ್ಡ ನಾಟಕವನ್ನು ಮಾಡಿದ್ದ. ಬ್ರಾಹ್ಮಣನನ್ನು ಅವನ ಮಕ್ಕಳನ್ನು ಅವನ ಮನೆಯ ಹತ್ತಿರ ಇಳಿಸಿ ಪರಮಾತ್ಮ ಶ್ರೀಕೃಷ್ಣ ಅರ್ಜುನನ್ನು ಕರೆದುಕೊಂಡು ಯಜ್ಞ ನಡೆಯುವ ಸ್ಥಳಕ್ಕೆ ಬರ್ತಾನೆ. ಯಜ್ಞದ ಮಧ್ಯದಲ್ಲಿ ಯಜ್ಞಶಾಲೆಯನ್ನು ದಾಟಿ ಹೊರಗೆ ಹೋದುದಕ್ಕಾಗಿ ಜಗತ್ತಿಗೆ ತನ್ನ ಮನೆಯಲ್ಲಿ ಯಜಮಾನರು ಹೋದರು ಹವನ ಮಾಡಿಸಿದಾಗ ಪೂರ್ಣಾಹುತಿ ಆಗುವವರೆಗೆ ಎದ್ದು ಹೋಗಬಾರದು, ಅನಿವಾರ್ಯವಾಗಿ ಎದ್ದು ಹೋದರೂ ಸಹ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು ಎಂಬ ಶಿಕ್ಷಣವನ್ನು ಸಹ ಜಗತ್ತಿಗೆ ಶ್ರೀಕೃಷ್ಣನು ತೋರಿಸಿಕೊಡ್ತಾನೆ. ಈ ಘಟನೆಯಿಂದ ಅರ್ಜುನನ ಅಹಂಕಾರ ಪೂರ್ಣ ಇಳಿದು ಹೋಗುತ್ತೆ. ಶ್ರೀಕೃಷ್ಣ ಬಲರಾಮರ ಎದುರಿಗೆ ನಾನು ಅತಿ ಸಾಮಾನ್ಯ ಮನುಷ್ಯನು ಎಂದು ತಿಳುವಳಿಕೆ ಆಗತ್ತೆ ಅವನಿಗೆ. ಆನಂತರ ಪ್ರಭಾಸ ಕ್ಷೇತ್ರದಲ್ಲಿ ಯಜ್ಞವನ್ನು ಪೂರ್ಣ ಮಾಡಿ ಅರ್ಜುನ ಹಾಗೂ ಶ್ರೀಕೃಷ್ಣ ಪರಿವಾರದವರೆಲ್ಲ ದ್ವಾರಕೆಗೆ ತಿರುಗಿ ಬರ್ತಾರೆ. ಒಂದು ದಿನ ಅರ್ಜುನನು ಶ್ರೀಕೃಷ್ಣನಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ಪರಮಾತ್ಮ, ನನ್ನನ್ನು ಹಾಗೂ ಬ್ರಾಹ್ಮಣನನ್ನು ಎಲ್ಲಿ ಕರೆದುಕೊಂಡು ಹೋಗಿದ್ದಿ, ಅದನ್ನು ವಿಸ್ತಾರವಾಗಿ ಹೇಳುತ್ತೀಯಾ, ದಯಮಾಡಿ ವಿವರಿಸು ಎಂದು ಪ್ರಾರ್ಥನೆ ಮಾಡ್ತಾರೆ. ಆಗ ಶ್ರೀಕೃಷ್ಣನು ಈ ರೀತಿಯಾಗಿ ವರ್ಣನೆಯನ್ನು ಮಾಡ್ತಾನೆ. ಅರ್ಜುನ, ನಾವು ಇರುವ ಭೂಮಂಡಲ ಇದಕ್ಕೆ ಜಂಬೂ ದ್ವೀಪ ಅಂತ ಕರೀತಾರೆ. ಈ ಜಂಬೂ ದ್ವೀಪದ ಮಧ್ಯದಲ್ಲಿ ಮೇರು ಪರ್ವತ ಇದೆ. ಅದರ ಸುತ್ತಲೂ ಜಂಬೂ ದ್ವೀಪ ಹರಡಿದೆ. ಈ ಜಂಬೂ ದ್ವೀಪದ ಸುತ್ತಲೂ 1 ಲಕ್ಷ ಯೋಜನ ಲವಣ ಸಮುದ್ರ ಇದೆ. ಅದರ ಸುತ್ತಲೂ 2 ಲಕ್ಷ ಯೋಜನ ಲಕ್ಷದ್ವೀಪ ಇದೆ. ಅದರ ಸುತ್ತಲೂ 2 ಲಕ್ಷ ಯೋಜನ ಕಬ್ಬಿನ ಹಾಲಿನಂತೆ ಸಿಹಿಯಾದ ಇಕ್ಷು ಸಮುದ್ರವಿದೆ. ಅದು ಸಹ 2 ಲಕ್ಷ ಯೋಜನವಾಗಿದೆ, ವಿಸ್ತಾರವಾಗಿದೆ. ಅದರ ಸುತ್ತಲೂ 4 ಲಕ್ಷ ಯೋಜನ ವಿಸ್ತಾರವಾದ ಶಾಲ್ಮಲಿ ದ್ವೀಪ ಇದೆ. ಅದರ ಸುತ್ತಲೂ 4 ಲಕ್ಷ ಯೋಜನ ವಿಸ್ತಾರವಾದ ಸುರಾ ಸಮುದ್ರವಿದೆ. ಅದರ ಸುತ್ತಲೂ 8 ಲಕ್ಷ ವಿಸ್ತೀರ್ಣವಾದ ಕುಶದ್ವೀಪವಿದೆ. ಅದರ ಸುತ್ತಲೂ 8 ಲಕ್ಷ ಯೋಜನ ವಿಸ್ತೀರ್ಣವಾದ ದಧಿ ಸಮುದ್ರವಿದೆ. ಅದರ ಸುತ್ತಲೂ 16 ಲಕ್ಷ ಯೋಜನ ವಿಸ್ತೀರ್ಣವಾದ ಕ್ರೌಂಚ ದ್ವೀಪವಿದೆ. ಅದರ ಸುತ್ತಲೂ 16 ಲಕ್ಷ ಯೋಜನ ವಿಸ್ತೀರ್ಣವಾದ ಘೃತ ಸಮುದ್ರವಿದೆ.
ಅದರ ಸುತ್ತಲೂ 32 ಲಕ್ಷ ಯೋಜನ ವಿಸ್ತೀರ್ಣವಾದ ಶಾಖದ್ವೀಪವಿದೆ. ಅದರ ಸುತ್ತಲೂ 32 ಲಕ್ಷ ಯೋಜನ ವಿಸ್ತೀರ್ಣವಾದ ಕ್ಷೀರ ಸಮುದ್ರವಿದೆ. ಅದರ ಸುತ್ತಲೂ 64 ಲಕ್ಷ ಯೋಜನ ವಿಸ್ತೀರ್ಣವಾದ ಪುಷ್ಕರ ದ್ವೀಪವಿದೆ. ಅದರ ಸುತ್ತಲೂ 64 ಲಕ್ಷ ಯೋಜನ ವಿಸ್ತೀರ್ಣವಾದ ಶುದ್ಧೋದಕ ಸಮುದ್ರವಿದೆ. ಅದರ ನಂತರ 32 ಲಕ್ಷ ಯೋಜನಕ್ಕಿಂತಲೂ ಸ್ವಲ್ಪ ಹೆಚ್ಚಾಗಿ ವಜ್ರಲೇಪದಿಂದ ಕೂಡಿದ ಬಂಗಾರದ ಭೂಮಿ ಇದೆ. 32 ಯೋಜನಕ್ಕಿಂತಲೂ. ಇದಕ್ಕೆ ಲೋಕ ಅಂತ ಕರೀತಾರೆ. ಅದರ ಸುತ್ತಲೂ 50 ಲಕ್ಷ ಯೋಜನ ವಿಸ್ತೀರ್ಣವಾದ ದಟ್ಟ ಕತ್ತಲೆ ಅಂಧಂತಮಸ್ಸಿದೆ. ಭಗವಂತನ ದ್ವೇಷಗಳನ್ನು ಹಾಗೂ ಮಿಥ್ಯಾಜ್ಞಾನಿಗಳನ್ನು ಪರಮಾತ್ಮ ಈ ಅಂಧಂತಮಸ್ಸಿನಲ್ಲಿಡ್ತಾನೆ. ಈ ಅಂಧಂತಮಸ್ಸಿನ ಸುತ್ತಲೂ ಲೋಕಾಲೋಕ ಪರ್ವತವಿದೆ. ಅದರ ಸುತ್ತಲೂ 100 ಯೋಜನೆ ವಿಸ್ತೀರ್ಣವಾದ ಘನೋದಕವಿದೆ. ಆ ಘನೋದಕದ ನಂತರ ನನ್ನ ಶೇಷಶಾಯಿ ಇರುವ ಲೋಕವಿದೆ, ಅದೇ ಅನಂತಾಸನ. ಈ ಬ್ರಹ್ಮಾಂಡವು ಮೇರು ಪರ್ವತದ ಸುತ್ತಲೂ 50,000 ಯೋಜನದವರೆಗೆ ವಿಸ್ತಾರಗೊಂಡಿದೆ. ಅಲ್ಲಿಂದ ಲೋಕಾಲೋಕ ಪರ್ವತವು 4 ಕೋಟಿ ಯೋಜನ ದೂರದಲ್ಲಿದೆ. ಅದರ ಸುತ್ತಲೂ ಅಂಧಂತಮಸ್ಸು 6 ಕೋಟಿ 99 ಲಕ್ಷ ಯೋಜನದಷ್ಟು ವಿಸ್ತಾರವಾಗಿದೆ. ಅದರ ಸುತ್ತಲೂ ಘನೋದಕವು 13 ಕೋಟಿ 98 ಲಕ್ಷ ಯೋಜನ ವಿಸ್ತೀರ್ಣವಾಗಿದೆ. ಅದರ ನಂತರ ಶೇಷಶಾಯಿಯಾದ ಪರಮಾತ್ಮನು ಇರುವ ಅನಂತಾಸನವು 3 ಲಕ್ಷ ಯೋಜನೆ ವಿಸ್ತೀರ್ಣವಾಗಿದೆ. ಅದರ ನಂತರ ಬ್ರಹ್ಮಾಂಡದ ಕಟಾಹವಿದೆ. ಒಟ್ಟು ಮೇರುವಿನಿಂದ ಬ್ರಹ್ಮಾಂಡದ ಕಟಾಹದವರೆಗೆ ಇರುವ ಸ್ಥಳಕ್ಕೆ ಲೆಕ್ಕ 25 ಕೋಟಿ ಯೋಜನೆ ವಿಸ್ತಾರವಾಗಿದೆ. ಅದರ ಸುತ್ತಲೂ ಜಲದ ಆವರಣ, ಅದರ ಸುತ್ತಲೂ ಅಗ್ನಿಯ ಆವರಣ, ಅದರ ಸುತ್ತಲೂ ವಾಯುತತ್ವದ ಆವರಣ, ಅದರ ನಂತರ ಆಕಾಶ ತತ್ವದ ಆವರಣ, ಅದರ ನಂತರ ಅಹಂಕಾರ ತತ್ವದ ಆವರಣ, ಅದರ ನಂತರ ಮಹತ್ತತ್ವದ ಆವರಣ ಮತ್ತು ಸತ್ವ ರಜ ತಮೋಗುಣಗಳ ಆವರಣವಿದೆ. ಇವುಗಳಿಗೆ ಬ್ರಹ್ಮಾಂಡದ ಹೊರಗೆ ಇರುವ ನವಾವರಣ ಅಂತ ಕರೀತಾರೆ. ಪರಮಾತ್ಮ ಈ ನವಾವರಣವನ್ನು ದಾಟಿ ಕಲ್ಪನೆಗೆ ಬಾರದಷ್ಟು ಅನಂತ ದೇಶದವರೆಗೆ ವ್ಯಾಪ್ತನಾಗಿದ್ದಾನೆ. ಪರಮಾತ್ಮನ ಅನುಗ್ರಹದಿಂದ ಅಷ್ಟೇ ಪ್ರದೇಶದಲ್ಲಿ ಅವನ ಸಮವ್ಯಾಪ್ತಳಾಗಿ ಮಹಾಲಕ್ಷ್ಮೀ ದೇವಿಯಿದ್ದಾಳೆ. ಅರ್ಜುನ, ಆ ವ್ಯಾಪ್ತ ಶ್ರೀಹರಿಯೇ ನಾನಾಗಿದ್ದೇನೆ. ನನಗೆ ಅನಂತ ರೂಪಗಳಿವೆ. ನನ್ನ ಅನಂತ ರೂಪಗಳಿಗೂ ಅಷ್ಟು ಅನಂತ ರೂಪ ತೆಗೆದುಕೊಂಡಿದ್ದರೂ ನನ್ನ ರೂಪಗಳಲ್ಲಿ ಸ್ವಗತ ಭೇದವಿಲ್ಲ.
ನನಗೆ ಅನಂತ ಮುಖಗಳಿವೆ, ಅನಂತ ಕಣ್ಣುಗಳಿವೆ, ಅನಂತ ಪಾದಗಳಿವೆ, ಅನಂತ ಬಾಹುಗಳಿವೆ, ಅನಂತ ತೊಡೆಗಳಿವೆ, ಅನಂತ ಗುಣಗಳು ನನ್ನಲ್ಲಿ. ನನ್ನ ಮಹಿಮೆ ಅನಂತವಾಗಿದೆ. ಇಷ್ಟೆಲ್ಲ ಅನಂತ ದೇಹಗಳು ಅಪ್ರಾಕೃತ ಹಾಗೂ ಜ್ಞಾನಾನಂದಾತ್ಮಕವಾಗಿವೆ. ಅರ್ಜುನ, ನೀನು ಭೀಮ ಪ್ರಾರಂಭಿಸಿಕೊಂಡು ಸಂಪೂರ್ಣ ಅಸಂಖ್ಯ ಜೀವರಾಶಿಗಳು ನನ್ನ ಅಧೀನದಲ್ಲಿದೆ. ಆದುದರಿಂದ ನಾನು ಪರಾಕ್ರಮಿ, ಬಲಿಷ್ಠ ಎಂಬ ಅಹಂಕಾರ ಪಡಬೇಡ. ಇವೆಲ್ಲವೂ ಪರಮಾತ್ಮನ ಪ್ರೇರಣೆಯಿಂದಲೇ ನಡೆಯುತ್ತವೆ. ಆ ಪರಮಾತ್ಮನೇ ನಾನು. ನೀನು ನನ್ನಲ್ಲಿ ಮನಸ್ಸನ್ನು ಏಕಾಗ್ರಗೊಳಿಸು, ನನ್ನ ಭಕ್ತನಾಗು, ನನ್ನನ್ನೇ ಆರಾಧಿಸು, ನನಗೇ ನಮಸ್ಕರಿಸು. ಆಗ ನನ್ನ ಅನುಗ್ರಹದಿಂದ ನನ್ನ ಸಾಮೀಪ್ಯವೆನಿಸಿದ ಮೋಕ್ಷವನ್ನು ಪಡಿತಿ. ನಾನು ಹೇಳುವ ಮಾತು ಸತ್ಯವಾಗಿದೆ. ನೀನು ನನ್ನ ಪ್ರಿಯನಾದುದರಿಂದ ನಿನ್ನ ಅಹಂಕಾರವನ್ನು ದೂರ ಮಾಡಿ ನನ್ನ ಭಕ್ತನಾಗುವಂತೆ ಮಾಡಲು ನಾನು ಬ್ರಾಹ್ಮಣ, ಅವನ ಮಕ್ಕಳು, ಅವರು ಮಾಯವಾಗುವುದು ಇತ್ಯಾದಿ ಘಟನಾ ಕ್ರಮಗಳನ್ನು ನಾನೇ ಸೃಷ್ಟಿ ಮಾಡಿದ್ದೆ. ಚಿಂತೆ ಮಾಡಬೇಡ, ನೀನು ನನ್ನ ಭಕ್ತನೇ ಆಗಿರುವೆ ಎಂದು ಶ್ರೀಕೃಷ್ಣನು ಹೇಳ್ತಾನೆ. ಇದನ್ನು ಕೇಳಿದಂತಹ ಅರ್ಜುನ ಎದ್ದು ನಿಂತು ಸಾಷ್ಟಾಂಗ ನಮಸ್ಕಾರ ಮಾಡಿ ಶ್ರೀಕೃಷ್ಣನ ಎರಡೂ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ನನ್ನನ್ನು ಕ್ಷಮಿಸು ಅಂತ ಬೇಡ್ಕೊತಾನೆ. ಈ ಸಂದರ್ಭವನ್ನು ಶ್ರೀಮದಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ 21ನೇ ಅಧ್ಯಾಯದಲ್ಲಿ 50 ಮತ್ತು 51ನೇ ಶ್ಲೋಕಗಳಿಂದ ವಿವರಿಸಿದ್ದಾರೆ. ತಸ್ಮಾನ್ ವಿಸ್ಮಯಃ ಕಾರ್ಯೇ ನ ದರ್ಪಶ್ಚ ತ್ವಯಾ ನಘ ಮನ್ಮನಾ ಭವ ಮದ್ಭಕ್ತೋ ಮದ್ಯಾಜೀ ಮಾಂ ನಮಸ್ಕುರು ಮಾಮೈವೇಷ್ಯಸಿ ಸತ್ಯಂ ತೇ ಪ್ರತಿಜಾನೇ ಪ್ರಿಯೋಸಿ ಮೇ ಇತ್ಯುಕ್ತಃ ಪ್ರಣಿಪತ್ಯೈನಂ ಕ್ಷಮಸ್ವೇತ್ಯಾಹ ಫಲ್ಗುಣ ಅಂತ ಹೇಳ್ತಾರೆ. ಈ ಘಟನೆ ಆದ ನಂತರ ಅರ್ಜುನ ಮತ್ತು ಪಾಂಡವರು ದ್ವಾರಕೆಯಲ್ಲೇ ಇದ್ದು ಭಕ್ತಿಯಿಂದ ಕೂಡಿದ ಮನಸ್ಸು ಬುದ್ಧಿಯುಳ್ಳವರಾಗಿ ಹಾಗೂ ಶ್ರೀಹರಿಂದ ವಿಶೇಷವಾಗಿ ಆದರಿಸಲ್ಪಟ್ಟವರಾಗಿ ತಮ್ಮ ಇಂದ್ರಪ್ರಸ್ಥಕ್ಕೆ ತಿರುಗಿ ಬರ್ತಾರೆ.
ಭೀಮನ ಮಹಿಮೆ ಹೇಳುವ ಈ ಮಧ್ವನಾಮದ ಈ ಸಂದರ್ಭದಲ್ಲಿ ಅರ್ಜುನನ ಪರಾಕ್ರಮದ 2-3 ದಿನಗಳ ವಿವರಣೆ ಏಕೆ ಎಂದು ಸಂಶಯ ಪಡಬೇಡಿ, ಸಂಭ್ರಮಿತರೂ ಆಗುವುದು ಬೇಡ. ಏಕೆಂದರೆ ಇಂತಹ ಅರ್ಜುನ ಭೀಮಸೇನನ ದಾಸಾನುದಾಸನು. ಇವನೇ ಇಷ್ಟು ಪರಾಕ್ರಮದಿಂದ ಯುಕ್ತನಾಗಿದ್ದರೆ ಇವನ ಗುರುವಾಗಿದ್ದ ಭೀಮಸೇನನು ಅದೆಷ್ಟು ಶ್ರೇಷ್ಠನು ಪರಾಕ್ರಮಿ ಎಂಬುದನ್ನು ನಾವು ತಿಳಿದು ಭೀಮನ ಎದುರು ನಾವು ನತಮಸ್ತಕರಾಗಲೇಬೇಕು. ಇಷ್ಟೆಲ್ಲ ವಿಷಯಗಳನ್ನು ಹೇಳಲು ನಾನು ತಾತ್ಪರ್ಯ ನಿರ್ಣಯದ ಗ್ರಂಥದ ಆಧಾರವನ್ನು ಇಟ್ಟುಕೊಳ್ಳುವುದರ ಜೊತೆಯಲ್ಲಿ ಶ್ರೀಪಾದರಾಜರ 2 ಚರಣಗಳನ್ನು ಪುನಃ ಸ್ಮರಿಸುತ್ತೇನೆ. ಆ 2 ಚರಣಗಳು ಹೀಗಿವೆ. ಎಲ್ಲ ಬಲ್ಲಿದ ಅಸುರರ ಗೆಲಿದು ದ್ರೌಪದಿಯ ಕರವಿಡೆದು ಎಲ್ಲ ಸುಜನರಿಗೆ ಹರುಷವ ಬೀರಿದ. ಮಧ್ವನಾಮದ 15 ನುಡಿ ಉಳಿದ ವಿಚಾರ ನಾಳೆ ದಿವಸ ನೋಡಲು ಪ್ರಯತ್ನಿಸೋಣ. ಅದ್ಯ ಕಥಾ ಪ್ರಸಕ್ತಿ. ಶ್ರೀಕೃಷ್ಣ. ಒತ್ತಿಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.